ನಮಸ್ಕಾರ ವೀಕ್ಷಕರೇ, ನಮ್ಮೂರು ನಮ್ಮ ಸುದ್ದಿ HELLO HUKKERI ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ಹಲೋ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಾವು ಪ್ರಯಾಗ್ರಾಜ್ದಲ್ಲಿ, ಉತ್ತರ ಪ್ರದೇಶ ಪ್ರಯಾಗ್ರಾಜ್ದಲ್ಲಿದ್ದೇವೆ. ಹಾಗೂ ಸನಾತನ ಧರ್ಮದ ಉಳಿವಳಿಗಾಗಿ ಅನೇಕ ರೀತಿಯ ಸಂತರು, ಶರಣರು ಈ ನಾಡಿಗೆ ಆಗಮಿಸಿ ದೈವಭೂಮಿಯನ್ನಾಗಿಸಿದಂತಹ ಈ ಭೂಮಿಗೆ ಚಿತ್ರದುರ್ಗದಿಂದ ಹಾಗೂ ದಾವಣಗೆರೆಯಿಂದ ನಮ್ಮ ಎಲ್ಲ ಕನ್ನಡಿಗ ಗೆಳೆಯರು ಬಂದಿದ್ದಾರೆ. ಅವರನ್ನ ಇಲ್ಲಿ ವ್ಯವಸ್ಥೆ ಕುರಿತು ಹಾಗೂ ಇಲ್ಲಿನ ಅನುಭವದ ಕುರಿತು ಒಂದೆರಡು ಮಾತುಗಳನ್ನ ಅವ್ರು ಆಡ್ಸೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜಯಣ್ಣ ಅಂತ.
ಹೇಳಿ, ಇಲ್ಲಿನ ವ್ಯವಸ್ಥೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ವ್ಯವಸ್ಥೆ ಬಹಳ ಚೆನ್ನಾಗೈತೆ. ಸ್ನಾನ ಮಾಡಿದ್ವಿ, ನಮಗೆ ಬಹಳ ಸಂತೋಷ ಐತಿ. ನಾವೆಂದೂ ಬಂದಿರಲಿಲ್ಲ. ಗಂಗಾ ಸ್ನಾನ ಮಾಡೋದು ಅತಿ ಪುಣ್ಯ ಅದು. ಅದು ನಾವು ಮಾಡಿದ್ವಿ. ನಮಗೆ ದೇವರು ಸಹಕರಿಸಿದ್ದಾನೆ ಎಲ್ಲ ರೀತಿಯಾಗಿ. ಭಾಳ ವ್ಯವಸ್ಥೆ ಎಲ್ಲ ಭಾಳ ಚೆನ್ನಾಗೈತಿ. ಚಳಿ ಅಂತ ಭಯಪಡ್ತಾರೆ, ಅಂತ ಚಳಿ ಏನಿಲ್ಲ. ಸಣ್ಣ ಮಕ್ಕಳು, ವಯಸ್ಸಾದವರು ಎಲ್ಲ ಬರ್ತಾರೆ, ಸ್ನಾನ ಮಾಡಿದ್ದಾರೆ. ಎಲ್ಲ ಆರೋಗ್ಯ ಎಲ್ಲರಿಗೂ ಚೆನ್ನಾಗೈತಿ, ಯಾರಿಗೂ ತೊಂದರೆ ಏನಾಗಿಲ್ಲ.
ಇಲ್ಲಿ ಊಟದ ವ್ಯವಸ್ಥೆ ತಮ್ಮೆಲ್ಲರೂ ಹೊಂದಾಣಿಕೆ ಆಗಿದೆಯಾ?
ಊಟದ ವ್ಯವಸ್ಥೆ ಪರವಾಗಿಲ್ಲ, ನಡೀತೈತೆ. ನಾವು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ವಿ, ಇಲ್ಲೂ ಪರವಾಗಿಲ್ಲ, ನಡೀತೈತಿ.
ಇನ್ನೂ ಕೂಡ ಕೆಲವರು ಬರ್ತಾ ಇಲ್ಲ. ಬಹಳಷ್ಟು ಜನ ಕೂಡ ಮನೆಯಲ್ಲೇ ಇದ್ದಾರೆ, ಬೈಟ್ಗಳು ನೋಡ್ತಾ ಇದ್ದಾರೆ, ವಿಡಿಯೋಗಳು ನೋಡ್ತಾ ಇದ್ದಾರೆ. ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀವಿ ತಾವು?
ಇಲ್ಲ, ಬಂದು ನೋಡ್ಬೇಕು. ಇದು ಮತ್ತೆ ನಾವು ನೋಡಲ್ಲ, ನಮ್ಮ ಮಕ್ಕಳು ನೋಡಲ್ಲ. ಮತ್ತೆ 144 ವರ್ಷ ಅಂತಂದ್ರೆ ಅದು ಎಂತ ಕಾಲ ಬರುತ್ತೋ ಏನೋ. ನಾವು ಈ ಕಾಲದಾಗೆ ನಾವು ನೋಡ್ತಾ ಇರೋದು ನಮ್ಮ ಪುಣ್ಯ.
ನಮ್ಗೆ ಅನ್ಸ್ತದೆ ಇಲ್ಲಿ ವ್ಯವಸ್ಥೆಗಳನ್ನ ನೋಡಿ? ಮತ್ತೆ ಯಾರು ಹೇಳ್ತೀರಿ?
ಬಹಳ ಚೆನ್ನಾಗಿ ಅನ್ಸ್ತೈತೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ ಸರ್. ಜೈ ಶ್ರೀರಾಮ್.
ತಮ್ಮ ಅನುಭವ ಹಂಚಿಕೊಂಡರೆ ಇಲ್ಲಿನ ಸರ್ಕಾರ ಉತ್ತಮ ರೀತಿಯಲ್ಲಿ ಊಟದ ವ್ಯವಸ್ಥೆ ಹಾಗೂ ಉಳಿಯೋಕೆ ವ್ಯವಸ್ಥೆಯನ್ನು ಹಾಗೂ ಅವರು ಸ್ನಾನ ಮಾಡಿದಂತಹ ಅನುಭವಗಳನ್ನ ಹಾಗೂ ಈ ಸನಾತನ ಧರ್ಮದ ಏಳಿಗೆಗಾಗಿ ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆ ಅತ್ಯಂತ ಯಶಸ್ವಿಯಾಗಿದೆ ಅಂತ ಹೇಳಿ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತಾರೆ. ಕ್ಯಾಮ್ರಾಮನ್ ಬಾಳು ನಾಯಕ್ ಜೊತೆ ವರದಿಗಾರರು ನೀಲೇಶ್ ಜಗಜಂಪಿ, HELLO HUKKERI news, Hukkeri.